ಮಿರಜ್‌ನ ಮಹಿಸಾಲ್ ರಸ್ತೆಯಲ್ಲಿ ಅನಧಿಕೃತ ಜೂಜಿನ ಅಡ್ಡೆಯ ಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿಶೇಷ ತಂಡ ದಾಳಿ, ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತು ಜಪ್ತಿ. ಪೊಲೀಸ್ ವರಿಷ್ಠಾಧಿಕಾರಿ ಸಂದೀಪ್ ಘೂಗೆ ಅವರ ವಿಶೇಷ ತಂಡವು ಮಿರಜ್‌ನ ಮಹಿಸಾಲ್ ರಸ್ತೆಯಲ್ಲಿ ಅನಧಿಕೃತ ಜೂಜಿನ ಅಡ್ಡೆಯ ಮೇಲೆ ದಾಳಿ ಮಾಡುವ ಮೂಲಕ ಮಹತ್ವದ ಕ್ರಮ ಕೈಗೊಂಡಿದೆ. ಈ ಕ್ರಮದಲ್ಲಿ ಪೊಲೀಸರು ಇಪ್ಪತ್ತೆರಡು ಮೋಟಾರ್ ಸೈಕಲ್ಗಳು, ನಾಲ್ಕು ಚಕ್ರದ ವಾಹನಗಳು ಮತ್ತು ಜೂಜಿನ ಸಾಮಾನುಗಳನ್ನು ವಶಪಡಿಸಿಕೊಂಡಿದ್ದಾರೆ ಮತ್ತು ಅರವತ್ತು ಜನರನ್ನು ಬಂಧಿಸಲಾಗಿದೆ. ಆದರೆ ಜೂಜು ಅಡ್ಡೆ ಮೇಲೆ ಮಧ್ಯರಾತ್ರಿ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿಶೇಷ ತಂಡ ನಡೆಸಿದ ಕ್ರಮ ಮೀರಜ್ ನಗರದಲ್ಲಿ ಸಂಚಲನ ಮೂಡಿಸಿದೆ. ಮಿರಜ್‌ನ ಮಹಿಸಾಲ್ ರಸ್ತೆಯಲ್ಲಿರುವ ಹೋಟೆಲ್ ಟರ್ನಿಂಗ್ ಪಾಯಿಂಟ್ನಲ್ಲಿ ಅನಧಿಕೃತ ಜೂಜು ಅಡ್ಡೆ ನಡೆಸುತ್ತಿರುವ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿ ಸಂದೀಪ್ ಘೂಗೆ ಮಾಹಿತಿ ಪಡೆದರು. ಸಿಕ್ಕ ಮಾಹಿತಿ ಪ್ರಕಾರ ಪೊಲೀಸ್ ವರಿಷ್ಠಾಧಿಕಾರಿ ಎರಡು ವಿಶೇಷ ತಂಡಗಳನ್ನು ರಚಿಸಿದ್ದಾರೆ. ಈ ತಂಡಗಳು ಗುರುವಾರ ಮಧ್ಯರಾತ್ರಿ ಮಿರಜ್‌ನ ಮಹಿಸಾಲ್ ರಸ್ತೆಯಲ್ಲಿರುವ ಹೋಟೆಲ್ ಟರ್ನಿಂಗ್ ಪಾಯಿಂಟ್ ಮೇಲೆ ದಾಳಿ ನಡೆಸಿವೆ ಮತ್ತು ಈ ದಾಳಿಯಲ್ಲಿ ಅರವತ್ತೆರಡು ಜನರನ್ನು ಬಂಧಿಸಿವೆ. ಪೊಲೀಸರು ಇಪ್ಪತ್ತೆರಡು ದ್ವಿಚಕ್ರ ವಾಹನಗಳು, ನಾಲ್ಕು ಚಕ್ರದ ವಾಹನಗಳು, ಜೂಜಾಟಕ್ಕೆ ಬಳಸಿದ ಜೂಜಿನ ಸಾಮಾನುಗಳು ಮತ್ತು ಸ್ವಲ್ಪ ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿ ಸಂದೀಪ್ ಘೂಗೆ ತಂಡ ಕೈಗೊಂಡಿರುವ ಈ ಕ್ರಮ ಮೀರಜ್ ನಗರದಲ್ಲಿ ಸಂಚಲನ ಮೂಡಿಸಿದೆ.